ದೇವರನ್ನ ಧ್ಯಾನ ಮಾಡ್ಬೇಕಾದ್ರೆ ಕೂತ್ಕೊಂಡು ಕಣ್ಣು ಮುಚ್ಚಿ ಧ್ಯಾನ ಮಾಡ್ರಿ. ದೇವ್ರು ಎಲ್ಲಿಯೋ ಹೊರ ಹೊರಗನ, ಆದ್ರೆ ಬಸವಣ್ಣ ದೇವ್ರು ನಿಮ್ಮ ಒಳಗಡೆ ಇದ್ದಾನ ಅಂತ ನಾವು ಹೇಳೋದು. ನಮ್ಮೊಳಗೂ ಇದ್ದಾನೆ, ನಿಮ್ಮೊಳಗಿನ ಚೇತನವನ್ನು ವಿಕಾಸ ಮಾಡ್ಕೊಂಡು ಹೊರಗೂ ನಿಮಗೆ ದೇವರನ್ನು ಕಾಣ್ತಾನೆ. ಇದೇ ಜಂಗಮಲಿಂಗ. ಕಲಬುರಗಿ ಶರಣರು ನಮ್ಮ ಎಂ ಎಂ ಕಲಬುರಗಿಯಪ್ಪರು ಹೇಳ್ತಾ ಇದ್ರು, ಎಲ್ಲಾ ಧರ್ಮಗಳು ಲಿಂಗವನ್ನು ಹೇಳಿದ್ರು, ಲಿಂಗ ಆಗೋದು ಎಲ್ಲರೂ ಹೇಳಿದ್ರು, ನಾವೆಲ್ಲ ಅಂಗ, ಲಿಂಗ ಆಗೋದು ಎಲ್ಲರೂ ಹೇಳಿದ್ರು. ಆ ಲಿಂಗ ಜಂಗಮವಾಗುವ ಪರಿ ಇದು ಶರಣರ ವಿಶೇಷತೆ, ಶರಣ ಧರ್ಮದ ವಿಶೇಷತೆ ಇದು. ಅದಕ್ಕಾಗಿ ಇಲ್ಲಿ ಬರೇ ಮನ ಮತ್ತು ಭಾವಗಳಿಗೆ ಬೆಳಕು ಕೊಟ್ಟಾಗ, ಲಿಂಗ ಬೆಳಕು ಅಥವಾ ಧ್ಯಾನ ಪದ್ಧತಿಯಿಂದ ಯಾವುದೇ ಒಂದು ಕರ್ಕೊಂಡ್ರೆ ಕೊಟ್ಟಾಗ ಏನಾಗ್ತದೆ ಅನ್ನೋದನ್ನ ಅಪ್ಪ ಬಸವಣ್ಣವ್ರು ನೋಡಿದ್ರು. ಋಷಿ ಮುನಿಗಳ ಕುರಿತು ನೋಡಿದ್ರು. ಋಷಿ ಮುನಿಗಳನ್ನೆಲ್ಲ ಇವತ್ತು ಅವರನ್ನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಅವ್ರ ಬಗ್ಗೆ ನಾನು ಅವ್ರೇನು ಕಡಿಮೆ ಅಂತಲ್ಲ, ಅವರು ಕೂಡ ಭಯಂಕರ ಸಾಧನೆ ಮಾಡ್ದವ್ರು. ಈಗ ನಾವು ಕೇಳ್ತಾ ಇರ್ತೇವೆ ವಿಶ್ವಾಮಿತ್ರನ ಕಥೆಯನ್ನು ಕೇಳ್ತಾ ಇರ್ತೇವೆ. ವಿಶ್ವಾಮಿತ್ರ ಹದಿನಾಲ್ಕು ವರ್ಷ ಬರೇ ಕಾಡಿನಲ್ಲಿರುವಂತಹ ಗಡ್ಡೆಗೆಣಸುಗಳನ್ನು ಹಣ್ಣುಗಳನ್ನು ತಿನ್ಕೊಂಡೇ ತಪಸ್ಸು ಮಾಡಿದನು ಕಣ್ಮುಚ್ಚಿ. ಅವನೊಳಗೂ ಕೂಡ ಅವನ ಮನ ಮತ್ತು ಭಾವಗಳಿಗೆ ಕೂಡ ಲಿಂಗ ಬೆಳಕು, ಆ ಲಿಂಗ ಚೈತನ್ಯ ಸಿಕ್ಕಿತ್ತು, ಸಿಕ್ಕಿಲ್ಲ ಅಂತಲ್ಲ. ಆದರೆ ಒಂದು ಮೀನಿಕೆಯ ಹೆಜ್ಜೆಯ ಸಪ್ಪಳ ನೋಡಿ, ಇಷ್ಟು ಇದನ್ನ ಯಾಕೆ ಮಾತು ಹೇಳ್ತಾ ಇದ್ದೆ ಅಂದ್ರೆ ಸ್ವಲ್ಪ ಇದು ಬಹಳ ಗಂಭೀರ ವಿಷಯ ಇದೆ, ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇಷ್ಟಲಿಂಗ ಯಾಕೆ ನಮಗೆ ಬೇಕು ಅನ್ನೋದು. ಈ ವಿಷಯ ಏನಾಗಿದೆ ಅಂದ್ರೆ ಅಲ್ಲಿ ಅವನು ಅಲಗಾಡ ಹೋದನು. ಒಂದು ಗೆಜ್ಜೆ ಸಪ್ಪಳಿಗೆ ಅವನ ಹದಿನಾಲ್ಕು ವರ್ಷದ ತಪಸ್ಸು ಬಿದ್ದು ಹೋಯ್ತು. ಯಾಕೆ ಬಿದ್ದು ಹೋಯ್ತು ಅದಕ್ಕೆ ಮುಂದೆ ಹೇಳ್ತೀನಿ ನಾನು ಮತ್ತೆ. ಇನ್ನೊಬ್ಬ ಋಷಿ ಪರಾಶರ ಮುನಿ ಅಂತ ಬರ್ತಾರೆ. ಪರಾಶರ ಮುನಿ ಅಂದ್ರೆ ಈ ವೇದವ್ಯಾಸರ ತಂದೆ, ವಶಿಷ್ಠ ಮುನಿಗಳ ತಾತ. ಪರಾಶರ ಮುನಿ ಬಗ್ಗೆ ಕಥೆ ತಾವು ಕೇಳಿದ್ರು ಬಹುಶಃ. ಪರಾಶರ ಮುನಿಗಳು ಸಮುದ್ರದ ದಂಡೆಯನ್ನು ಹಿಂಗ್ ಬರ್ತಾ ಇರ್ತಾರೆ. ಬಂದಾಗ ಒಬ್ಬ ಮತ್ಸ್ಯಕನ್ಯೆಯನ್ನು ನೋಡ್ತಾರೆ. ಮತ್ಸ್ಯಕನ್ಯೆಯನ್ನು ನೋಡಿ ಅವರಲ್ಲಿ ಅನುರಾಗ ಆಗಿ ಹುಟ್ಟಿದವರೇ ವೇದವ್ಯಾಸರು. ಹಂಗಂತ ನಾವು ಪರಾಶರ ಮುನಿ ಬಳಿ ಏನು ಅಂತಲ್ಲ, ಅಗಾಧ ಶಕ್ತಿಯನ್ನು ಪಡ್ಕೊಂಡಿದ್ರು ಅವರು, ಇಲ್ಲಂತಲ್ಲ. ಆದ್ರೆ ಅವರು ಕೂಡ ಅಲ್ಲಿ ಏನಾಯ್ತು, ಒಂದು ವಿಷಯದಲ್ಲಿ ಬಿದ್ದು ಹೋದರು. ಕೌಶಿಕ ಮುನಿ ಬಗ್ಗೆ ಕೇಳ್ತಾ ಇರ್ತೀರಿ. ಕೌಶಿಕ ಮುನಿ ಕೂಡ ತಪಸ್ಸು ಮಾಡಿ ಒಂದು ಹಕ್ಕಿ ಮ್ಯಾಲಿಂದ ಏನೋ ಬಿತ್ತಂತ ಹಿಂಗ್ ನೋಡಿದ್ರಂತ ಸುಟ್ಟು ಹೋಯ್ತಂತ. ಯೋಗಿಗೆ ಕೋಪವೇ ಮಾಯೆ ಅಂತ ಹೇಳ್ತಾರೆ ಶರಣರು. ಇವೆಲ್ಲ ಯಾಕಾಯ್ತು ಅಂತ ಅಪ್ಪಬಸವಣ್ಣ ಚಿಂತನೆ ಮಾಡಿದ್ರು. ಇವೆಲ್ಲ ಯಾಕಾಯ್ತು, ಇಷ್ಟೆಲ್ಲ ಋಷಿಮುನಿಗಳು ತಪಸ್ಸು ಮಾಡಿದ್ರು, ಅವ್ರೇನು ಸಾಮಾನ್ಯರಲ್ಲ, ಅವ್ರ ಬಗ್ಗೆ ನಾನು ಟೀಕೆ ಮಾಡ್ತಾ ಇಲ್ಲ.
ಆದರೂ ಕೂಡ ಒಂದೊಂದು ಈ ವಿಷಯದಲ್ಲಿ ಯಾಕೆ ಬಿದ್ದು ಹೋದ್ರು ಅಂತೇಳಿ ಇದು ಇಷ್ಟಲಿಂಗ ಸಂಶೋಧನೆಗೆ ಮೂಲ ಕಾರಣ. ಇದ್ರ ಬಗ್ಗೆ ಬಹಳಷ್ಟು ಇನ್ನೂ ಸಾಮಾಜಿಕ ನೆಲೆಯಲ್ಲಿ ಬಹಳ ಜನ ಮಾತಾಡ್ತಾರೆ. ಆದ್ರೆ ಆಧ್ಯಾತ್ಮಿಕ ನೆಲೆಯಲ್ಲಿ ಇದು ಯಾಕಾಯ್ತು, ಇದು ಇದನ್ನ ಅಪ್ಪ ಬಸವಣ್ಣವ್ರು ಚಿಂತೆ ಮಾಡೋದು. ಬಹುಶಃ ಈ ಅಗಸ್ತ್ಯ ಮುನಿ ಬಗ್ಗೆ ತಾವು ಕೇಳಿರಿ, ಸಿಟ್ಟು ಬಂದು ಇಡೀ ಅಪೋಸನೆ ಸಮುದ್ರವನ್ನೇ ಅಪೋಸನೆ ಮಾಡುವ ಅಂತ ಹೇಳಿ ಪೌರಾಣಿಕ ಕಥೆ ಹೇಳಿವಿ. ಆದ್ರೆ ಇಷ್ಟೆಲ್ಲ ಬರ್ಲಿಕ್ಕೆ ಕಾರಣ ಏನೆಲ್ಲ ಯಾಕೆ ಹೇಳಿದ್ರು ಅಂತಂದಕ್ಕ ಅಪ್ಪ ಬಸವಣ್ಣವ್ರು ಹೇಳ್ತಾರೆ, ಇವರೆಲ್ಲ ಏನ್ ಮಾಡಿದ್ರಪ್ಪ ಅಂದ್ರೆ ಒಳಗಿನ ಮನ ಮತ್ತು ಭಾವಗಳಿಗೆ ಬೆಳಕು ಕೊಟ್ಟಿದ್ರು. ಆದ್ರೆ ಅವರು ಹೊರಗೆ ಹರಿದಾಡುವಂತ ಇಂದ್ರಿಯಗಳ ಬಗ್ಗೆ ಅವರು ವಿಚಾರ ಮಾಡಲಿಲ್ಲ. ಈ ಜಗತ್ತು ಮತ್ತು ನಮ್ಮ ಹೊರಗೆ ಭಾಗದಂತ ಇಂದ್ರಿಯಗಳ ಸಂಬಂಧದ ಕುರಿತು ಅವ್ರು ಮಾತಾಡಲೇ ಇಲ್ಲ. ಯಾಕಂದ್ರೆ ಅಪ್ಪ ಬಸವಣ್ಣ ಇಷ್ಟಲಿಂಗ ಕೊಟ್ಟಿದ್ದು ಕಾರಣ ಏನಪ್ಪಾ ಅಂದ್ರೆ ನಮ್ಮ ಇಂದ್ರಿಯಗಳಿಗೆ ಬೆಳಕು, ಹೊರಗೆ ಹರಿಯುವಂತ ಇಂದ್ರಿಯಗಳಿಗೆ ಬೆಳಕು ಕೊಡುವ ಸಲುವಾಗಿ ಅಷ್ಟೇ ಇಷ್ಟಲಿಂಗ ಕೊಟ್ಟು. ಈಗ ನೋಡಿ, ಕಣ್ಣುಗಳವ ಹೊರ ಜಗತ್ತನ್ನು ನೋಡ್ತದ, ಒಳಗ್ ನೋಡ್ಕಾಗ್ತನ್ರಿ? ಕಣ್ಣೊಳಗೆ ಕಿಡ್ನಿ ನೋಡ್ಕಾಗ್ತಾನ ಕಣ್ಣಿಗೆ? ಆಗಂಗಿಲ್ಲ. ಮೂಗುದ ಹೊರಗಿನ ವಾಸನೆಗಳನ್ನು ನೋಡ್ತದ, ಒಳಗಿನ ವಾಸನೆ ಗೊತ್ತಾಗಂಗಿಲ್ಲ ಅದಕ್ಕೆ. ಈ ಹೊರಗಿನ ಇಂದ್ರಿಯಗಳಿಗೆ ನಾವು ಬೆಳಕು ಕೊಡ್ಲಿಲ್ಲಪ್ಪ ಅಂದ್ರ ಇವೆಲ್ಲ ಅವಘಡಗಳು ಆಗೋದೇ ಅಂತ ಅಪ್ಪ ಬಸವಣ್ಣ ಕಾಣ್ತದೆ. ಅದಕ್ಕಾಗಿ ಹೊರಗಿನ ಇಂದ್ರಿಯಗಳಿಗೆ ಬೆಳಕು ಕೊಡುವ ಸಲುವಾಗಿ ಅದಕ್ಕಾಗಿ ಇಷ್ಟಲಿಂಗ ಪಡ್ಕೊಂಡು ಶಿವಯೋಗ ಸಾಧನೆ ಮಾಡುವವರ ಕಣ್ಣುಗಳು ಶಿವಲಿಂಗ ಆದವು, ಮೂಗು ಆಚಾರಲಿಂಗ ಆಯ್ತು, ನಾಲಿಗೆ ಗುರುಲಿಂಗ ಆಯ್ತು, ಕಿವಿ ಪ್ರಸಾದಲಿಂಗ ಆಯ್ತು, ತ್ವಚೆ ಜಂಗಮಲಿಂಗ ಆಯ್ತು. ಈ ಕಾರಣದಿಂದ ಹೊರಗಿನ ಇಂದ್ರಿಯಗಳು ನೋಡುವ ಯಾವ ಕಾರಣ ವಿಕಾರಕ್ಕೆ ಕಾರಣ ಆಗ್ತದೋ, ಯಾವ ಕಣ್ಣು ವಿಕಾರಕ್ಕೆ ಕಾರಣ ಆಗ್ತದೋ ಆ ಕಣ್ಣಲ್ಲೇ ಶಿವಲಿಂಗ ಸ್ಥಾಪನೆ ಮಾಡಿದ್ರು ಇಷ್ಟಲಿಂಗ ಯೋಗದ ಮುಖಾಂತರ. ಅವಾಗ ಕಣ್ಣು ಏನಾಗ್ತದೆ? ವಿಕಾರ ಆಗ್ತದೆ ಮನಸ್ಸು. ಕಣ್ಣಿನ ಮೂಲಕ ನಾವು ಮನಸ್ಸಿಗೂ ಮೆಸೇಜ್ ಹೋಗ್ತಾ ಇರ್ತದ. ಆ ಕಣ್ಣೇ ಶಿವಲಿಂಗ ಆಯ್ತಪ್ಪ ಅಂದ್ರ ಶಬ್ದದ ಮೂಲಕ ಮನ ವಿಕಾರ ಆಗ್ತಿರ್ತದ, ಆ ಶಬ್ದನೇ ಪ್ರಸಾದ ಲಿಂಗ ಆಯ್ತಪ್ಪ ಅಂದ್ರ ಮೂಗಿನ ಮೂಲಕ ವಾಸನೆಯ ಒಂದು ನಾಲಿಗೆಯ ಮೂಲಕ ಆಗಲಿ, ಮೂಲ ನಾ ಮೂಗಿನ ಮೂಲಕ ಆಗಲಿ ಈ ಚಪಲತೆ ಏನಾಗ್ತಲ್ಲ, ಇವೆಲ್ಲವೂ ಕೂಡ ಲಿಂಗ ಬೆಳಕನ್ನು ಕೊಡುವ ಸಲುವಾಗಿ ಅಪ್ಪ ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟರು ಅಂತ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಶರಣರು ಯಾರಿಗೂ ಶಾಪ ಕೊಡ್ಲಿಲ್ರಿ. ಒಬ್ಬ ಕಳ್ಳನಲ್ಲಿಯೂ ಕೂಡ ಕೂಡಲ ಸಂಗಮ ದೇವರು, ಒಬ್ಬ ಕಳ್ಳನು ಕೂಡ ಪರಿವರ್ತನೆ ಆದನು. ಯಾರಿಗೂ ಕೂಡ ಶರಣರು ಶಾಪವನ್ನು ಕೊಟ್ಟಿದ್ದು ಎಲ್ಲಾದ್ರೂ ಇತಿಹಾಸದಲ್ಲಿ ಕೇಳಿದ್ರೇನು? ಇಲ್ಲ. ಆದ್ರ ಋಷಿ ಮುನಿಗಳು ಬೇರೆ ಬೇರೆ ಸಾಧನೆ ಮಾಡುವವರು ತಾವು ಕೇಳಿದ್ರು ಯಾವ್ಯಾವ ರೀತಿ ಬೇರೆ ಬೇರೆ ವಿಷಯಕ್ಕೆ ಬಲಿಯಾದರು. ಆ ಉದ್ದೇಶಕ್ಕಾಗಿ ನಾವು ಶರಣರು ಬಹಳ ಜನ ಹೇಳ್ತಾರೆ, ಶರಣರು ಈ ಶಿವಯೋಗ ಲಿಂಗಯೋಗ ಯಾಕೆ ಕೊಟ್ಟರು ಅಂದ್ರೆ ಕಣ್ಣು ತೆರೆದು ಅರೆ ನಿಮಿಷ ದೃಷ್ಟಿಯಿಂದ ಇಷ್ಟಲಿಂಗವನ್ನು ನೋಡಬೇಕು. ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ವಿಧಾನ ಅನ್ನೋದಲ್ಲ, ಅದು ಅಷ್ಟಾಂಗ ಯೋಗ. ಅದು ಅದಕ್ಕಿಂತ ಮೀರಿದ್ದು ಯೋಗ, ಕಣ್ಣುಗಳಿಗೆ ಬೆಳಕು ಕೊಡೋದು, ಮನ ಹೊರಗಿನ ಇಂದ್ರಿಯಗಳಿಗೆ ಬೆಳಕು ಕೊಡುವಂತ ಯೋಗ ಶಿವಯೋಗ ಅಂತ ಹೇಳ್ತಾರೆ. ಅದಕ್ಕಾಗಿ ಇದಕ್ಕೆ ಪೂರಕವಾಗುವಂತೆ ನಮ್ಮ ತೋಂಟದ ಶ್ರೀಗಳು ಹೇಳ್ತಾರೆ ಒಂದು ವಚನ. ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ, ಭಾವ ಮನಕ್ಕೆ ಲಿಂಗವ ಧರಿಸಿ, ಹಿಂದೆ ಆಗಿದ್ದು ನೋಡಿ, ಭಾವ ಮನಕ್ಕೆ ಲಿಂಗವ ಧರಿಸಿ ಅಂದ್ರೆ ಲಿಂಗ ಅಂದ್ರೆ ಚೈತನ್ಯ, ಪ್ರಾಣ ಅಂತ ತಿಳ್ಕೊಳ್ಬೇಕು, ಚೈತನ್ಯ ಅಂತ ತಿಳ್ಕೊ. ಮಾ ಭಾವ ಮನಕ್ಕೆ ಲಿಂಗವ ಧರಿಸಿ ಕಾಯಕ್ಕೆ ಲಿಂಗವಿರದಿರಬಹುದೇ ಹೇಳ್ತಾರೆ. ಎರಡಂಗ ಭಕ್ತರಾಗಿ ಒಂದಂಗ ಭವಿಯಾಗಿಪ್ಪವರ ಭ್ರಾಂತರ ಮುಖವ ನೋಡಲಾಗದು. ತನು ಮನ ಭಾವದಲ್ಲಿ ಲಿಂಗವ ಧರಿಸಿ ಲಿಂಗತ್ರಯಕ್ಕೆ ಅಂಗತ್ರಯಕ್ಕೆ ಅಗಲಿಕೆ ಇಲ್ಲದೆ ಅಚಲಿತನಾಗಿದ್ದೇನಯ್ಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ ಅಂತ. ಈ ರೀತಿಯಾಗಿ ನಮ್ಮಲ್ಲಿ ಬಹಳ ಜನ ಬಾ ಇವತ್ತೂ ಅದರಿ, ನಮ್ಮ ದೇಹನೇ ನಮ್ಗೆ ಲಿಂಗ ಅದರಿ ಅಂತ ಹೇಳುವಂತ ಜನರು ಕೂಡ ಬಹುತೇಕ ಬಸವಣ್ಣನ ಸಂತತಿಯಲ್ಲಿ ಹುಟ್ಟಿದವರು ಕೂಡ ಇದು ಮಾಡ್ತಿರ್ತಾರೆ. ಅದಕ್ಕಾಗಿ ಇದು ಯಡಿಯೂರು ಸಿದ್ಧಲಿಂಗೇಶ್ವರ ವಚನ ಓದಬೇಕು ನಾವು. ನಮಗೆ ಮೂರು ಸ್ಥೂಲ ಸೂಕ್ಷ್ಮ ಕಾರಣ ಮೂರು ಶರೀರ. ಸೂಕ್ಷ್ಮ ಮತ್ತು ಕಾರಣ ಶರೀರಕ್ಕೆ ನಾವು ಲಿಂಗವು ಧರಿಸಿ ಸ್ಥೂಲ ಶರೀರಕ್ಕೆ ಲಿಂಗವಿಲ್ಲದೆ ಇರಬಹುದೇ ಅಂತಂದ್ರೆ ಬೇಡ ಅಂತ. ಅಂದ್ರೆ ಎರಡಂಗ ಭಕ್ತ ಒಂದಂಗ ಭವಿ ಅಂತವ್ರು ಅಂತ ಹೇಳ್ತಾರೆ. ಅಂದ್ರೆ ನಾವು ಇಷ್ಟಲಿಂಗ ಧಾರಣೆ ಮಾಡ್ಕೊಳ್ಳೇಬೇಕು. ನೀವು ಎಷ್ಟೇ ಜ್ಞಾನಿಗಳಾಗಿರ್ರಿ, ಎಷ್ಟೇ ಅಧ್ಯಯನ ಮಾಡಿರಿ, ಎಷ್ಟೇ ಪಂಡಿತರಿರ್ರಿ, ಏನೇ ಆಗಿರ್ರಿ ನೀವು, ಆದ್ರೆ ಇಷ್ಟಲಿಂಗ ಧಾರಣೆ ಇಲ್ಲದೆ ನೀವು ಒಂದಂಗ ಭವಿಗಳಾಗ್ತೀರಿ ಅಂತ ನಾವು ಮಾತು. ಅದಕ್ಕಾಗಿ ಈ ಮೂರೂ ಅಂಗಗಳಿಗೆ ಮಹಾ ಬೆಳಕು ನೀಡುವುದು ಯಾವುದು ಅಂದ್ರೆ ಅದು ಇಷ್ಟಲಿಂಗ ಅಂತ. ಅದಕ್ಕಾಗಿ ಹಿಂದೆ ಬರುವಂಥದ್ದು ಇಷ್ಟಲಿಂಗಕ್ಕೆ ಎಂಥ ಶಕ್ತಿ ಇದೆ ಅಂದ್ರೆ ನಮ್ಮಲ್ಲಿರುವಂತಹ ಅಣವಮಲ, ಮಾಯಾಮಲ, ಕಾರ್ಮಿಕ ಮಲಗಳನ್ನು ಬಹಳ ಜನ ಇತ್ತೀಚೆಗೆ ಹೊಸದಾಗಿ ಬಸವ ತತ್ವದವರು ಹೇಳ್ತಿರ್ತಾರೆ. ಒಬ್ಬರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬಿಡ್ತಾರೆ, ಇದರಿಂದ ಬಹುತೇಕ ಬಸವ ಬಸವ ಭಕ್ತರು ನಾಸ್ತಿಕರಾಗ್ತಾ ಇದ್ದೇವೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂದ್ರೆ ಒಂದು ಲಿಂಗಾಯತರಿಗೆ ಕರ್ಮಗಳಿಲ್ಲ, ಲಿಂಗಾಯತರಿಗೆ ಮಾಯಾಗಳಿ ಮಾಯೆಗಳಿಲ್ಲ, ಲಿಂಗಾಯತರಿಗೆ ಪುನರ್ಜನ್ಮ ಇಲ್ಲ. ಹೌದು, ಸತ್ಯ ಮಾತು ಇಲ್ಲ ಅಂತಲ್ಲ, ಈ ಮಾತನ್ನ ನಾನು ಒಪ್ತೀನಿ. ಆದ್ರೆ ಯಾವಾಗಿಲ್ಲ ಅದನ್ನ ಅದು ಪ್ರಶ್ನೆ. ಯಾವಾಗ ನಿನ್ನ ಅಂಗ ಲಿಂಗವಾದಾಗ ಇವೆಲ್ಲ ಕರ್ಮಗಳು, ಅಣೋಮಲ, ಮಾಯಾಮಲ, ಕಾರ್ಮಿಕ ಮಲಗಳು ಇವೆಲ್ಲ ಹೋಗ್ತಾವ. ಏನು ಮಾಡ್ಲಾರ್ದೆ ಬರೀ ನಾವು ಕೊಳ್ಳ ಲಿಂಗ ಹಾಕೊಂಡಿವಿ, ನಮಗ ಮಾಯಾ ಮಲಗಳಿಲ್ಲ, ಕರ್ಮಗಳಿಲ್ಲ. ನಮ್ಮ ಕರ್ಮ ಸಿದ್ಧಾಂತನೇ ಬೇರೆ, ನಮ್ದು ಶೋಷಣೆ ಮಾಡುವ ಕರ್ಮ ಸಿದ್ಧಾಂತ ಅಲ್ಲ. ನಮ್ಮ ಕರ್ಮ ಸಿದ್ಧಾಂತ ಅಂದ್ರೆ ಅವ್ರ ಕರ್ಮ ಸಿದ್ಧಾಂತ ಹೋಲ್ಸಂಗಿಲ್ಲ.
ಹೀಗಾಗಿ ಇಲ್ಲಿ ಈ ಉದ್ದೇಶಕ್ಕಾಗಿ ಈ ಇಷ್ಟಲಿಂಗದ ಮೂರೂ ಲಿಂಗಗಳಿಗೆ ಬೆಳಕು ಕೊಡುವ ಸಲುವಾಗಿ ಮತ್ತೆ ಈ ಕರ್ಮಗಳನ್ನು ಕಳೆಯುವಂಥದ್ದು, ಅದಕ್ಕೆ ಇನ್ನೊಂದು ವಚನ ಬರ್ತದೆ. ಈ ನಮಗಂಟಿದ ಕರ್ಮಗಳು ಅಣೋಮಲ, ಮಾಯಾಮಲ, ಸಂಚಿತ, ಪ್ರಾರಬ್ಧ, ಆಗಾಮಿ ಕರ್ಮಗಳು ಅಂತ ಹೇಳ್ತಾರೆ. ಇದನ್ನು ಕಳೆಯುವಂತಹ ಶಕ್ತಿ ಕೇವಲ ಇಷ್ಟಲಿಂಗಕ್ಕಿದೆ. ಇಷ್ಟಲಿಂಗ ಯೋಗದಿಂದ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಹೇಳಂಗಿಲ್ಲ, ಇದು ಶರಣರ ವಚನಗಳಲ್ಲೇ ಹೇಳ್ತಾ ಇದ್ದಾರೆ. ನಾನು ಯಾವುದು ನನ್ನ ವೈಯಕ್ತಿಕ ಮಾತುಗಳಲ್ಲ. ಅದಕ್ಕೆ ಹೇಳ್ತಾರೆ, ಬೆಂಕಿಯೊಳ ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರಲ್ಲುಂಟೆ ಅಂತ. ಬಿಸಿ ನೀರಿದೆ, ಒಂದು ವಸ್ತುವನ್ನು ಸುಡಬೇಕಾಗಿದೆ, ಅದನ್ನು ಎಷ್ಟು ಬಿಸಿನೀರು ಹಾಕಿದ್ರೆ ಸುಡ್ತದೆ? ಸಾಧ್ಯ ಇಲ್ಲ. ಇದಕ್ಕೆ ಬೆಂಕಿ ಹಚ್ಚಿದ್ರೆ ಸುಟ್ಟು. ಹಂಗೆ ಡಿಫ್ರೆನ್ಸ್ ಕರ್ಮ ಸಿದ್ಧಾಂತ ಅಂದ್ರೆ ಅಪಬಸವಣ್ಣ ಇಷ್ಟಲಿಂಗ ಅಂತಂದ್ರೆ ಇಡೀ ಕರ್ಮಗಳನ್ನು ನಿಮಗೆ ಸುಟ್ಟು ಹಾಕಂಥದ್ದು ತಾಕತ್ತು ಯಾವ್ದಕ್ಕದ ಅಂದ್ರೆ ಇಷ್ಟಲಿಂಗಕ್ಕಿದೆ, ಇಷ್ಟಲಿಂಗ ಯುಗಕ್ಕಿದೆ, ಲಿಂಗಾಂಗ ಯುಗಕ್ಕಿದೆ. ಶಿವಯೋಗ ಸಾಧನೆ ಮಾಡಿದ್ರೆ ಮಾತ್ರ. ಮತ್ತದು ನಾವು ಕೊಳ್ಳ ಕಟ್ಕೊಂಡಿದ್ವಿ ಅಂತಂದ್ರೆ ಇಲ್ಲ, ಅದ್ರ ಬಗ್ಗೆ ನಾವು ಸಾಧನೆ ಮಾಡ್ಬೇಕಾಗ್ತದೆ. ಅದಕ್ಕೆ ಸಾಕಷ್ಟು ಶರಣರ ವಚನಗಳು ನಮಗೆ ಆಧಾರವಾಗಿ ನಿಲ್ತವೆ. ಅದಕ್ಕೆ ಅರಿವಿನ ಮಾರಿ ತಂದೆಗಳು ಒಂದು ವಚನ ಹೇಳ್ತಾರೆ, ಅಂದ್ರೆ ಇಷ್ಟಲಿಂಗ ಯೋಗ ಯಾಕೆ ಮಾಡಬೇಕು ಅಂತ. ಯಾಕೆ ಹೊರಗಡೆ ಆ ಒಳಗಡೆನೆ ನಮ್ಮ ಒಳಗೆ ದೇವರಂತ ನೀವು ಹೇಳಿದ ಆಲ್ರೆಡಿ ಈಗ, ಮತ್ತು ಒಳಗಿನ ದೇವರಿಗೆ ನಾವು ಪೂಜೆ ಮಾಡ್ಬೋದಲ್ಲ, ಕಣ್ಮುಚ್ಚಿ ಒಳಗಿನ ದೇವ್ರಗಳನ್ನ ನೋಡ್ಬೋದಲ್ಲ. ಅದಕ್ಕಾಗಿ ಅರಿವಿನ ಮಾರಿ ತಂದೆಗಳು ಹೇಳ್ತಾರೆ ವಚನ, ಅರಿವಿನ ಮಾರಿ ತಂದೆ ವಚನಗಳನ್ನು ಓದ್ಬೇಕು. ಆಧ್ಯಾತ್ಮದ ತುತ್ತ ತುದಿಯ ವಚನಗಳು ನಮಗೆ ಇಲ್ಲೇ ಇದಾಗಿದೆ. ಕೆಲವೊಂದು ಜನ ಏನ್ ಹೇಳ್ತಾರೆ, ಶರಣರ ಭಕ್ತಿ ಚಳವಳಿ ಅಂತ ಹೇಳ್ತಾರೆ, ಕೆಲವರು ಬರೇ ಶರಣರ ಸಾಮಾಜಿಕ ಚಳವಳಿ ಅಂತ ಹೇಳ್ತಾರೆ, ಕೆಲವರು ರಾಜಕೀಯದವರೇ ರಾಜ ಅಪ್ಪ ಬಸವಣ್ಣ ಇಂಥ ಪ್ರಧಾನಮಂತ್ರಿ, ಇದು ರಾಜಕೀಯದು. ಒಂದು ಆನೆಗೆ ಹಲವಾರು ಕುರುಡರು ಮುಟ್ಟಿ ನೋಡುವಂತ ಸ್ಥಿತಿ ನಮಗೆ ಈ ಲಿಂಗಾಯತ ಧರ್ಮದ ಶರಣರ ವಿಚಾರಗಳ ಸ್ಥಿತಿ ಹಿಂಗಾಗಿದೆ. ಅವರವರ ನೆಲೆಯಲ್ಲಿ ನಮ್ಮ ನಮಗೆ ಬಳಸಿಕೊಳ್ಳುವ ಪದ್ಧತಿ ನಾವು ಬಹುತೇಕ ಬಸವಾಯತರು ಮಾಡ್ತಾ ಇದ್ದೀವಿ ಅಂತ. ಅದಕ್ಕಾಗಿ ಇಡೀ ಸಂಪೂರ್ಣ ವಚನ ಸಾಹಿತ್ಯದ ಒಂದು ನೆಲೆಯಲ್ಲಿ ನಾವು ವಚನಗಳನ್ನು ನೋಡಿದಾಗ ನಮಗೆ ಅರ್ಥ ಆಗ್ತದೆ ಶರಣರ ಸಿದ್ಧಾಂತ ಯಾವ ರೀತಿಯಾಗಿದೆ ಅಂತ, ಶರಣರ ವಿಚಾರಗಳು ಯಾವ, ಶರಣರ ಆಶಯಗಳು ಯಾವಿದ್ದು ಅಂತ. ಅದಕ್ಕಾಗಿ ಇಲ್ಲಿ ಹೇಳ್ತಾರೆ, ಪಂಚತತ್ವದಲ್ಲಿದ್ದು ಪರತತ್ವ ನರಿಯಬೇಕು. ಅದಕ್ಕೆ ದೃಷ್ಟ ಅಂತ ಹೇಳ್ತಾರೆ. ಈ ಪಂಚತತ್ವ ಅಂದ್ರೆ ಈ ಶರೀರದಲ್ಲಿ ಇದ್ಕೊಂಡೇ ಆ ಪರತತ್ವವನ್ನು ಅರಿಯಬೇಕು ಅಂತ ಹೇಳ್ತಾರೆ. ಹೆಂಗ್ ಅರಿಬೇಕು ಅಂತ ಹೇಳ್ತಾರೆ. ಈಗ ಒಂದು ಒಂದು ಉದಾಹರಣೆ ಕೊಡ್ತಾರೆ ಶರಣರು. ಎಂತ ಉದಾಹರಣೆ ಕೊಡ್ತಾರೆ ಅಂದ್ರೆ ನಮ್ಮ ನಾವೆಲ್ಲ ನೋಡ್ತಾ ಇರ್ತೀವಿ, ಅದು ಅಷ್ಟು ಸಣ್ಣ ಸರಳ ಉದಾಹರಣೆ ಕೊಟ್ರೆ ನಮ್ಗೆ ಅರ್ಥ ಆಗ್ತದೆ, ಅದು ಅರ್ಥ ಆಗಂಗಿಲ್ಲ. ಅಂತ ಉದಾಹರಣೆ ಕೊಡ್ತಾರೆ ನೋಡ್ರಿ. ಪಶುವಿನ ಹೊಟ್ಟೆಯಲ್ಲಿ ಕರುವಿದ್ದರೆ ಕರುವುದಕ್ಕೆ ಮನೋಹರ ಉಂಟೆ? ಆಕಳ ಹೊಟ್ಟೆಯಲ್ಲಿ ಕರು ಇದೆ, ಆದ್ರ ಹಾಲು ಕರ್ಲಿಕ್ಕೆ ಬರ್ತಾವೇನ್ರಿ? ಈ ಆಲ್ರೆಡಿ ಕರು ಈಗ ಏನು ಆಕಳಿಗೆ ಈತದ ಅಂತ ತಿಳ್ಕೊ, ನಮ್ಮ ಭಾಗದಾಗ ಈತದ ಅಂತ ಹೇಳಿ ಜನನ ಆಗ್ತದ ಅಂತ ಹೇಳ್ತೀವಿ. ಅದು ಜನನ ಆಗಕ್ಕಿಂತ ಪೂರ್ವದಲ್ಲಿ ಒಂದು ಐದ್ ಹತ್ತು ನಿಮಿಷಕ್ಕೆ ಮೊದಲು ಕೂಡ ಅಲ್ಲಿ ಒಂದು ಸೆಕೆಂಡ್ ಮೊದಲು ಕೂಡ ಅದಕ್ಕೆ ಹಾಲು ಬರಂಗಿಲ್ಲ. ತಾವೆಲ್ಲ ಒಂದು ನೋಡಿರ್ತೀರಿ ಆಕಳ ಹಾಲು ಕರೆದವರು. ಅದಕ್ಕೆ ಹೇಳ್ತಾರೆ, ಅದು ಭಿನ್ನ ಭಾವವಾಗಿ ಇದಿರಿಟ್ಟು ಉಂಡಲ್ಲದೆ ಮೊಲೆ ತೊರೆಯವು. ಆ ಯಾವಾಗ ಕರುವಿಗೆ ತಾಯಂದಿರು ಕೂಡ ಉದಾಹರಣೆ ಇತ್ತಿದ್ದು, ಮಗು ಜನನ ಆದ ಬಳಿಕ ತಾಯಂದ್ರಿಗೆ ಹಾಲು ಬರ್ತದೆ. ಈ ಆಕಳಿಗೆ ಕೂಡ ಮಗುವಿಗೆ ಆ ಕರುವಿಗೆ ಸಂಗಡ ಸನಿ ಒಯ್ದಾಗೆ ಅದು ಕೆಚ್ಚಲಲ್ಲಿ ಹಾಲು ತುಂಬ್ತವೆ. ನೋಡಿ, ಸೃಷ್ಟಿಕರ್ತನ ಪರಮಾತ್ಮನ ವೈಶಿಷ್ಟ್ಯತೆ ಹೆಂಗಿದೆ. ಈ ಮನುಷ್ಯನನ್ನು ವಿಚಾರ ಎಷ್ಟು ಎಷ್ಟು ಮನುಷ್ಯನ ಬಗ್ಗೆ ಎಂತ ನಿರ್ಮಾಣ ಇದು. ಈ ಮನುಷ್ಯನ ದೇಹ ಯಾವ ರೀತಿ ನಿರ್ಮಾಣ. ಕಣ್ಣುಗಳು ನೋಡ್ರಿ, ಕ್ಯಾಮ್ರಾಕ್ಕಿಂತ ತೀಕ್ಷ್ಣ, ಕಿವಿ ನೋಡ್ರಿ, ಮೆದುಳು ನೋಡ್ರಿ. ನಮ್ಮೊಳಗೆ ಎಪ್ಪತ್ತೆರಡು ಸಾವಿರ ನಾಡಿಗಳು ಅಂದ್ರೆ ನೀವು ಸುಮ್ಮ ವೈರಿಂಗ್ಸ್ ಅನ್ಕೋರಿ. ಇವತ್ತಿನ ಇದ್ರಾಗ ಆಧುನಿಕ ಯುಗದಲ್ಲಿ ಎಪ್ಪತ್ತೆರಡು ಸಾವಿರ ವೈರಿಂಗ್ಸ್ ಅವನ ಒಳಗೆ ನಾಡಿಗಳವ. ಇಂಥ ಅದ್ಭುತ ಯಂತ್ರ ಜಗತ್ತಿನಲ್ಲಿ ಯಾರೂ ಇಲ್ಲ, ಯಾವುದೂ ಇಲ್ಲ. ಅಂಥದನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಅದಕ್ಕೆ ಅವು ಆ ಸೃಷ್ಟಿಕರ್ತ ಯಾವ ರೀತಿ ಇರಬಹುದು ಅಂತೇಳಿ, ಎಷ್ಟು ಜಾಣನಿರಬಹುದು ಅಂತೇಳಿ. ಹೀಗಾಗಿ ಮುಂದೆ ಹೇಳ್ತಾರೆ, ಇದಿರಿಟ್ಟು ಉಂಡಲ್ಲದೆ ಮೊಲೆ ತೊರೆಯವು. ಆ ತೆರನ ನರಿದಲ್ಲಿ ಅರಿಯುವುದಕ್ಕೊಂದು ಕುರುಹು ಬೇಕು. ಬಲ್ಲಿದ ವೀರನೆಂದೆಡು ಅಲಗಿನ ಮೊನೆ ಇಲ್ಲದೆ ಗೆಲ್ಲಬಹುದೇ? ಎಂತಹ ವೀರನ ಅಂತಂದ್ರೂ ಕೂಡ ಒಂದು ಯುದ್ಧರಂಗಕ್ಕೆ ಹೋಗಿರ್ತಾನ. ಇವತ್ತ ಸ್ಥಿತಿ ನಾವು ಲಿಂಗಾಯತರು, ಲಿಂಗ ಬ್ಯಾಡ ಅನ್ನೋರ ಸ್ಥಿತಿ ನಾನು ಹೇಳ್ತಾ ಇದ್ದೀನಿ. ನಾನು ಲಿಂಗವಿಲ್ಲದೆ ಶರಣನಾಗ್ತೀನಿ, ಲಿಂಗವಿಲ್ಲದೆ ನಾನು ಬಸವಾಯತನ ಲಿಂಗಾಯತನಾಗ್ತೀನಿ ಅಥವಾ ಸಾಧನೆ ಮಾಡ್ತೀನಿ ಅನ್ನುವರಿಗೆ ನಿಮ್ಮ ಕೈಯಾಗ ಅಲಿಗೆ ಇಲ್ಲಪ್ಪ ಅಂತ ಒಂದು ಕೈದಾಗ ಖಡ್ಗನೇ ಇಲ್ಲ ಅಂದ್ರೆ ಯುದ್ಧಕ್ಕೆ ಹೋಗ್ತೀರಿ, ಭಾಳ ವೀರ ಇದ್ರಿ, ಶೂರ್ ಇದ್ರಿ, ಆದ್ರ ಯುದ್ಧ ಗೆದ್ಲಿಕ್ಕೆ ಆಗ್ತದೇನು ಕೇಳ್ತಾರಪ್ಪ ಇಲ್ಲಿ ಅರಿವಿನ ಮಾರಿ ತಂದೆಗಳು. ಆ ಅರಿವ ಚಿತ್ತ ಕುರುಹಿನ ಘಟದಲ್ಲಿದ್ದು ಅರಿಯುತ್ತಿದ್ದ ಕಾರಣ ಇದನ್ನರಿತು ಆತ್ಮವಾದವೆಂದು ಎನಲಿಲ್ಲ. ಸದಾಶಿವಮೂರ್ತಿ ಲಿಂಗವನ್ನರಿಯುವುದಕ್ಕೆ ಇದಿರಿಟ್ಟು ಕಳೆದುಳಿಯಬೇಕು ಅಂತ. ಇನ್ನೊಂದು ಶಬ್ದ ಬಳಸ್ತಾರೆ ಇಲ್ಲಿ, ಆತ್ಮವಾದ ಅಂತ ಹೇಳಿ. ಲಿಂಗಾಯತರು ಕೂಡ ಆತ್ಮವಾದಗಳ ಆತ್ಮವಾದಿಗಳಲ್ಲ. ಬಹಳ ಜನ ಹೇಳ್ತಾರೆ ನಮ್ಮ ಆತ್ಮತತ್ವ ಆತ್ಮತತ್ವ ಇಲ್ಲ, ಆತ್ಮ ಇದೇ ಇಲ್ಲ ಅಂತಲ್ಲ, ಆತ್ಮದಲ್ಲಿರುವಂತಹ ಗುರುಲಿಂಗ ಜಂಗಮವನ್ನು ಬಗೆದು ನೋಡುವಂತಹ ಕಲೆ ಲಿಂಗಾಯತರು.